ಮಧ್ವಾಯ ಚ ನಮೋ ನಮಃ. ನತ್ವಾ ಸರಸ್ವತೀಂ ದೇವೀಂ ಶುದ್ಧಾಂ ಗುಣ್ಯಾಂ ಕರೋಮ್ಯಹಂ. ಪಾಣಿನೀಯ ಪ್ರವೇಶಾಯ Laghu Siddanta kaumudi. ಮುಂದಿನ ಸೂತ್ರ ಅಕಃ ಸವರ್ಣೇ ದೀರ್ಘಃ. ಅಕಃ ಸವರ್ಣೇ ದೀರ್ಘಃ ತ್ರಿಪದವಾದಂಥ ಸೂತ್ರ, ಮೂರು ಪದಗಳಿರುವ ಸೂತ್ರ. ಸೂತ್ರದ ಅರ್ಥ ಅಕಃ ಸವರ್ಣೇ ಅಚಿಪರೆ ಪೂರ್ವಪರಯೋ ದೀರ್ಘಃ ಏಕಾದೇಶಃ ಸ್ಯಾತ್ ಅಂತ ಸೂತ್ರಾರ್ಥ. ಇಲ್ಲಿ ಅಕ್ ಅಂದರೆ ಇದು ಪಂಚಮಿ ವಿಭಕ್ತಿ ಅಕ್ ಎನ್ನುವಂಥದ್ದು, ಆದ್ದರಿಂದ ಅಕ್ನ ಪರದಲ್ಲಿ ಅಂತ ಅರ್ಥ ಸಿಗತ್ತೆ. ಇಕೋ ಎಣಚಿ ಎಂಬ ಸೂತ್ರದಿಂದಾಗಿ ಅಚಿ ಎನ್ನುವಂತಹದ್ದನ್ನು ಅನುವೃತ್ತಿ ಮಾಡಿದ್ದೇವೆ. ಏಕಪೂರ್ವ ಪರಯೋಹೋ ಎನ್ನುವ ಅಧಿಕಾರ ಸೂತ್ರವು ಅನುವೃತ್ತವಾಗಿದೆ. ಒಟ್ಟು ಸೂತ್ರಾರ್ಥ ಏನು ಲಬ್ಧವಾಗತ್ತೆ ಅಂದರೆ, ಅಕ್ಕಿಗೆ ಸವರ್ಣವಾದ ಅಚ್ ಪರವಾದಾಗ ಪೂರ್ವಪರಗಳ ಸ್ಥಾನದಲ್ಲಿ ದೀರ್ಘವು ಏಕಾದೇಶವಾಗಿ ಬರುತ್ತದೆ ಅಂತ ಸೂತ್ರಾರ್ಥ ಆಗತ್ತೆ. ಅಕ್ವರ್ಣಕ್ಕೆ ಸವರ್ಣವಾದ ಅಚ್ ಪರವಾದಾಗ, ಈ ಉದಾಹರಣೆಗೆ ದೈತ್ಯಾರಿಹಿ ಅಂತ ಇದೆ. ದೈತ್ಯ ಪ್ಲಸ್ ಅರಿಹಿ, ದೈತ್ಯ ಪ್ಲಸ್ ಅರಿಹಿ ಅಂತ ಇರುವಾಗ ಆಗ ದೈತ್ಯ ಎನ್ನುವಲ್ಲಿ ಯಕಾರೋತ್ತರ ಅಕಾರ ಎನ್ನುವಂಥದ್ದು ಇದೆ, ಅದರ ಪರದಲ್ಲಿ ಅರಿಹಿ ಎನ್ನುವಲ್ಲಿ ಅಕಾರ ಇದೆ. ಹಾಗಾಗಿ ಇಲ್ಲಿ ಎರಡಕ್ಕೂ ಅಂದರೆ ಅಕ್ವರ್ಣಕ್ಕೆ ಅಕ್ ಅಂತ ಹೇಳಿದರೆ I one ರುಲ್ ಋಕ್ ಅಲ್ಲಿ ತನಕ, ಅಚ ಅಂತ ಹೇಳಿದರೆ ಮೊದಲಿಂದ ಹಿಡ್ಕೊಂಡು ಏವಂಗ್ ಐಯೌಚ್ ಅಲ್ಲಿ ತನಕ. ಹಾಗಾಗಿ ಇಲ್ಲಿ ಪ್ರಕೃತದಲ್ಲಿ ಏನಾಗುತ್ತೆ ಅಂತಂದರೆ ದೈತ್ಯ ಪ್ಲಸ್ ಅರಿಹಿ ಅಂತ ಇರುವಾಗ ಪ್ರಕೃತದಲ್ಲಿ ಈ ಸವರ್ಣ ದೀರ್ಘ ಎನ್ನುವಂಥದ್ದು, ಅಂದರೆ ಇದಕ್ಕೆ ದೀರ್ಘ ಅಂದರೆ ಅಕಾರಕ್ಕೆ ದೀರ್ಘ ಅಂದರೆ ಸವರ್ಣ ದೀರ್ಘ ಆಗಬೇಕು. ಸವರ್ಣವಾದ ದೀರ್ಘ ಅಂದರೆ ಹಿಂದೆ ನಾವು ತುಲ್ಯಾಸ್ಯ ಪ್ರಯತ್ನಂ ಸವರ್ಣಂ ಎನ್ನುವ ಸೂತ್ರದಲ್ಲಿ ಸವರ್ಣ ಸಂಜ್ಞೆಯನ್ನು ಹೇಳಿದ್ದೇವೆ. ಆ ಸವರ್ಣವಾದದ್ದು ಯಾವುದಾಗಿರಬೇಕು ಅಂದರೆ ತಾಲ್ವಾದಿಸ್ಥಾನಂ ಆಭ್ಯಂತರ ಪ್ರಯತ್ನಶ್ಚ ಇತ್ಯೇತದ್ವಯಂ ಯಸ್ಯ ಏನ ತುಲ್ಯಂ.
ಅಭ್ಯಂತರ ಪ್ರಯತ್ನ ಏಷ ಕ್ರಿಯತೆ ದ್ವಯಂ
ಹಾಗಾಗಿ ಸ್ಥಾನ ಯಾವುದು ಅಂತ ಹೇಳಿದರೆ ಅಕಾರಕ್ಕೆ ಕಂಠಸ್ಥಾನ, ಅಕಾರಕ್ಕೆ ಕಂಠಸ್ಥಾನವೇ ಇರುವಂತಹ ವರ್ಣ ಅಂತ ಹೇಳಿದರೆ, ಕಂಠಸ್ಥಾನವೇ ಇರುವಂಥ ಸವರ್ಣವಾದಂತಹ ವರ್ಣ ಅಂತ ಹೇಳಿದರೆ, ಸವರ್ಣವಾದ ವರ್ಣ ಅಂದರೆ ಪ್ರಯತ್ನ, ಆಭ್ಯಂತರ ಪ್ರಯತ್ನ, ವಿವೃತ ಪ್ರಯತ್ನ.
ಯತ್ನ.
ಹಾಗಾಗಿ ವಿವೃತ ಪ್ರಯತ್ನ ಮತ್ತು ಕಂಠಸ್ಥಾನ ಇರುವ ಸವರ್ಣವಾದ ದೀರ್ಘ ಅಂತ ಹೇಳಿದರೆ ಅದು ಯಾವುದಾಗತ್ತೆ ಅಂತಂದರೆ ಆಕಾರ ಆಗತ್ತೆ. ಹಾಗಾಗಿ ಆಕಾರವು ಆದೇಶವಾಗಿ ಬಂದು ದೈತ್ಯಾರಿಹಿ ಅಂತ ರೂಪ ಆಗತ್ತೆ.
ಇದೇ ರೀತಿಯಲ್ಲಿ ಮತ್ತೊಂದು ರೂಪ ಶ್ರೀಶಃ ಅಂತ, ಶ್ರೀ ಈಶಃ ಅಂತ ಇದೆ. ಶ್ರೀ ಈಶಃ ಎನ್ನುವಲ್ಲಿ ಶ್ರೀ ಎನ್ನುವಲ್ಲಿರುವ ಈಕಾರ, ಈಶಃ ಎನ್ನುವಲ್ಲಿರುವಂಥ ಈಕಾರ, ಅಲ್ಲಿ ಅಕ್ಕಿಗೆ ಸವರ್ಣವಾದ ಅಕ್ ಪ ಅಚ್ವರ್ಣ ಪರದಲ್ಲಿ ಇದೆ. ಆದ್ದರಿಂದಾಗಿ ಪ್ರಕೃತದಲ್ಲೂ ಕೂಡ ದೀರ್ಘ ಅಂತ ಹೇಳಿದರೆ ಈಕಾರಕ್ಕೆ ಈಕಾರವೇ, ತಾಲುಸ್ಥಾನ ವಿವೃತ ಪ್ರಯತ್ನ ಇರೋದರಿಂದಾಗಿ ತಥಾಚ ಅದೇ ಬಂದು ಅಂದರೆ ಈಕಾರವೇ ಆದೇಶವಾಗಿ ಬಂದು ಶ್ರೀಶಃ ಅಂತ ರೂಪ ಆಗತ್ತೆ, ಲಕ್ಷ್ಮೀಪತಿ ಅಂತ ಅರ್ಥ. ಅದೇ ರೀತಿಯಲ್ಲಿ ವಿಷ್ಣು ಉದಯ ಅಂತ ಇದೆ. ವಿಷ್ಣು ಉದಯ ಅಂತ ಇರುವಾಗಲೂ ಕೂಡ ವಿಷ್ಣು ಎನ್ನುವಲ್ಲಿ ಉಕಾರ ಇದೆ, ಉದಯ ಎನ್ನುವಲ್ಲೂ ಸವರ್ಣವಾದ ಅಚ್ಚು ಪರದಲ್ಲಿ ಇರೋದರಿಂದ ಅಲ್ಲೂ ಕೂಡ ಊಕಾರವು ಆದೇಶವಾಗಿ ಬಂದು ವಿಷ್ಣೂದಯ ಅಂತ, ವಿಷ್ಣುವಿನ ಅಭಿವೃದ್ಧಿ ಅಂತ ಅರ್ಥ. ಇನ್ನು ಹೋತೃ ಋಕಾರ ಅಂತ ಇರುತ್ತೆ. ಅಲ್ಲಿ ಋಕಾರ ಇರೋದ್ರಿಂದ ಹೋತೃ ಎನ್ನುವಲ್ಲಿರುವಂಥ ಋಕಾರಕ್ಕೂ ಮತ್ತು ಋಕಾರಃ ಎನ್ನುವಲ್ಲಿರುವಂಥ ಋಕಾರಕ್ಕೂ ಕೂಡ ದೀರ್ಘವಾದ ಋಕಾರವು ಆದೇಶವಾಗಿ ಬಂದು ಹೋತೃಕಾರಃ ಅಂತ ರೂಪ ಆಗುತ್ತೆ. ಆದರೆ ಋಕಾರ ಇದ್ದರೆ ದೀರ್ಘ ಬರೋದಿಲ್ಲ. ಯಾಕೆಂದರೆ ಋಕಾರಸ್ಯ ದೀರ್ಘಾಭಾವಾತ್ ಅಂತ ಹೇಳಿದ್ದೇವೆ ಹಿಂದೆನೆ. ಹಾಗಾಗಿ ಋಕಾರಕ್ಕೆ ದೀರ್ಘ ಅಂತ ಇಲ್ಲ. ಋಕಾರ ಇದ್ದರೂ ಕೂಡ ಬರೋದಾದರೆ ಮತ್ತೆ ಋಕಾರವೇ ಬರ್ತದೆ. ಯಾಕೆಂದರೆ ಋ ಋ ವರ್ಣಯೋಹ ಮಿತ ಸಾವರ್ಣ್ಯಂ ವಾಚ್ಯಂ ಅಂತ ಹೇಳಿದ್ರಿಂದ ದೀರ್ಘ ಅಂತ ಹೇಳಿದರೆ ಋಕಾರಕ್ಕೆ ಋಕಾರವೇ ಬಂದು ದೀರ್ಘವಾಗಬಹುದು ಅಷ್ಟೇ, ಬಿಟ್ಟರೆ ಋಕಾರದ ದೀರ್ಘ ಎನ್ನುವಂತಹದ್ದು ಬರುವುದಿಲ್ಲ ಅಂತ ಅರ್ಥ. ಇಷ್ಟು ಈ ಈ ಸೂತ್ರದ ಅರ್ಥ. ಇದು ಯದ್ಯಪಿ ಗುಣಕ್ಕೆ ಅಪವಾದ ಸೂತ್ರ. ಯಾಕೆಂದರೆ ಗುಣದಲ್ಲಿ ಗುಣವನ್ನು ಹೇಳುವಾಗ ಅವರ್ಣಾತ್ ಅಚಿಪರೆ ಪೂರ್ವಪರಯೋ ಗುಣ ಏಕಾದೇಶ ಸ್ಯಾತ್ ಅಂತ. ಅವರ್ಣದ ಪರದಲ್ಲಿ ಅಚ್ಚಿದ್ರೆ ಬರ್ತಾ ಇತ್ತು, ಹಾಗಾಗಿ ಅಚ್ಚಿದ್ರೆ ಬರ್ತಾ ಇತ್ತು ಅಂತ ಹೇಳಿದ್ದರಿಂದಾಗಿ ಗುಣಕ್ಕೆ ಅವಕಾಶ ಇತ್ತು. ಆದರೆ ಗುಣಕ್ಕೆ ಅಪವಾದವಾಗಿ ಈ ಸೂತ್ರವನ್ನು ಹೇಳಿದ್ದು. ಅಪವಾದ ಅಂತ ಹೇಳಿದರೆ ನಿರವಕಾಶ ಆಗತ್ತೆ. ಯಾಕೆ ಎಲ್ಲ ಕಡೆಯಲ್ಲೂ ಕೂಡ ಈ ಸೂತ್ರದಿಂದಲೇನೆ, ಅಂದರೆ ಗು ಆದ್ಗುಣ ಸೂತ್ರದಿಂದ ಗುಣವೇ ಬಂತು ಅಂತ ಆದರೆ ಆಗ ಇದಕ್ಕೆ ಅವಕಾಶ ಇಲ್ಲ ಅಂತ ಆಗತ್ತೆ, ಅಕಸ್ಸವರ್ಣೇ ದೀರ್ಘ ಎನ್ನುವುದಕ್ಕೆ. ಯಾಕೆ? ಆದರೆ ಗುಣಕ್ಕೆ ಅವಕಾಶ ಇದೆ. ರಮಾ ಈಶಃ ಎನ್ನುವಲ್ಲಿ ಅಲ್ಲಿ ಗುಣಕ್ಕೆ ಅವಕಾಶ ಇದೆ. ಆದರೆ ಈ ರಮಾ ಈಶಃ ಎನ್ನುವಲ್ಲಿ ಅಕಸ್ಸವರ್ಣೇ ದೀರ್ಘ ಸೂತ್ರಕ್ಕೆ ಅವಕಾಶ ಇಲ್ಲ, ಅದಕ್ಕೆ ಅವಕಾಶ ಇಲ್ಲ. ಆದರೆ ಇದಕ್ಕೆ ಮಾತ್ರ ಅವಕಾಶ ಇದೆ, ಗುಣಕ್ಕೆ ಮಾತ್ರ. ಆದ್ದರಿಂದ ಈ ಸೂತ್ರ ಎನ್ನುವುದು ನಿರವಕಾಶ ಆಗತ್ತೆ. ನಿರವಕಾಶವಾದ್ದರಿಂದ ಇದು ಪ್ರಬಲ, ಹಾಗಾಗಿ ಅಪವಾದವಾಗತ್ತೆ. ಅಪವಾದವಾದ್ದರಿಂದ ಈ ಸೂತ್ರದಿಂದಲೇನೆ, ಅಂದರೆ ಅಕಸ್ಸವರ್ಣೇ ದೀರ್ಘ ಎಂಬ ಸೂತ್ರದಿಂದಲೇ ದೀರ್ಘವು ಬಂದು ವಿಷ್ಣೋದಯ, ಶ್ರೀಶಃ, ದೈತ್ಯಾರಿಹಿ, ಹೋತೃಕಾರಃ ಇತ್ಯಾದಿ ರೂಪಗಳು ಸಿದ್ಧವಾಗುತ್ತವೆ ಅಂತ ಸೂತ್ರದ ಅರ್ಥ.
ಇನ್ನು ಇಲ್ಲಿ ತನಕಲೂ ಕೂಡ ಪರರೂಪ ಮತ್ತು ಸವರ್ಣದೀರ್ಘ ಇತ್ಯಾದಿಗಳನ್ನೆಲ್ಲ ಹೇಳಿದರು. ಈಗ ಪೂರ್ವರೂಪವನ್ನು ಹೇಳುವ ಸೂತ್ರವನ್ನು, ಪೂರ್ವರೂಪ ವಿಧಾಯಕವಾದ ಸೂತ್ರವನ್ನು ಹೇಳ್ತಾ ಇದ್ದಾರೆ. ಏಂಗ ಪದಾಂತಾದತಿ, ಏಂಗಃ ಪದಾಂತಾತ್ ಅತಿ, ಇದು ತ್ರಿಪದವಾದಂತಹ ಸೂತ್ರ. ಈ ಸೂತ್ರದಲ್ಲಿ ಅಮಿಪೂರ್ವ ಅಂತ ಸೂತ್ರದಿಂದ ಪೂರ್ವ ಅನ್ನೋದನ್ನು ಅನುವೃತ್ತಿ ಮಾಡಿದ್ದೇವೆ. ಪೂರ್ವ ಅಂತ ಅಮಿಪೂರ್ವ ಸೂತ್ರದಿಂದ ಪೂರ್ವ ಅಂತ. ಇನ್ನು ಏಕಪೂರ್ವ ಪರಯೋಹೋ ಎನ್ನುವ ಅಧಿಕಾರ ಸೂತ್ರವು ಅನುವೃತ್ತವಾಗಿದೆ. ಇನ್ನು ಪದಾಂತಾತ್ ಏಂಗಃ ಅಂತ ಇದೆಯಲ್ವ, ಅಲ್ಲಿ ಪದಾಂತಾತ್ ಅನ್ನುವಂತಹದ್ದು ಏಂಗಃ ಅನ್ನೋದರ ಜೊತೆಗೆ ಅನ್ವಯವನ್ನು ಪಡೆಯುತ್ತೆ. ತಥಾಚ ಒಟ್ಟು ಸೂತ್ರದ ಅರ್ಥ ಏನಾಗತ್ತೆ ಅಂದರೆ, ಇಲ್ಲಿ ಅತಿ ಅಂತ ಏನಿದೆ, ಅತಿ ಎನ್ನುವಲ್ಲಿ ತಪರಗ್ರಹಣವನ್ನು ಮಾಡಿದ್ದಾರೆ. ತಪರಗ್ರಹಣವನ್ನು ಮಾಡಿ ಸಪ್ತಮ್ಯಂತವಾಗಿ ನಿರ್ದೇಶ ಮಾಡಿದ್ದಾರೆ. ಹಾಗಾಗಿ ಹ್ರಸ್ವವಾದ ಅವರ್ಣ ಪರದಲ್ಲಿ ಇದ್ದಾಗ ಅಂತ ಅರ್ಥ ಸಿಗುತ್ತೆ. ಹಾಗಾಗಿ ಒಟ್ಟು ಸೂತ್ರಾರ್ಥ ಏನು ಅಂತ ಹೇಳಿದರೆ, ಪದಾಂತವಾದ ಏಂಗಿಗೆ ಹ್ರಸ್ವ ಅಕಾರವು ಪರವಾದಾಗ ಪೂರ್ವ ಪರಗಳ ಸ್ಥಾನದಲ್ಲಿ ಪೂರ್ವರೂಪವು ಏಕಾದೇಶವಾಗಿ ಬರುತ್ತದೆ ಅಂತ. ತಥಾಚ ಪ್ರಕೃತದಲ್ಲಿ ಇದಕ್ಕೆ ಉದಾಹರಣೆ ಅಂತ ಹೇಳಿದರೆ ಅದಕ್ಕೆ ಹ ಹರೇ ಅವ ಅಂತ ಇದೆ. ಹರೇ ಅವ, ಹರೇ ಅವ ಅನ್ನುವಲ್ಲಿ ಹರೇ ಎನ್ನುವಲ್ಲಿ ಏಕಾರ ಇದೆ, ಏಕಾರ ಇದೆ, ಅದು ಪದಾಂತವಾದ ಏಂಗಾಗಿದೆ. ಪದಾಂತವಾದ ಏಂಗಿಗೆ ಹ್ರಸ್ವವಾದ ಅಕಾರವು ಪರವಾದರೆ, ಅಂದರೆ ಹ್ರಸ್ವವಾದ ಅಕಾರ ಅವ ಅನ್ನುವಲ್ಲಿ ಹ್ರಸ್ವವಾದ ಅಕಾರ ಇದೆ. ಆದ್ದರಿಂದ ಇಲ್ಲಿ ಪೂರ್ವರೂಪವು ಬಂದರೆ ಹರೇವಾ ಅಂತ ರೂಪ ಆಗುತ್ತೆ. ಆದರೆ ಯದ್ಯಪಿ ಈ ಈ ಈ ಸೂತ್ರ ಇದು ಯಾವುದಕ್ಕೆ ಅಪವಾದ ಆಗಬಹುದು? ಹರೇ ಅವ ಅನ್ನುವಲ್ಲಿ ಯಾವುದಕ್ಕೆ ಅವಕಾಶ ಇತ್ತು ಬರಲಿಕ್ಕೆ? ಯಾವುದಕ್ಕೆ ಅವಕಾಶ ಇತ್ತು?
ಈಜೋ ಯವ ಯವ
ಆ ಏಚೋ ಯವಾಯಾವಹ ಸೂತ್ರದಿಂದ ಅಯು ಆದೇಶ ಬರಲಿಕ್ಕೆ ಅವಕಾಶ ಇತ್ತು.
ಯವಃ
ಹಾಗಾಗಿ ಏಚೋ ಯವಾಯಾವಹ ಸೂತ್ರದಿಂದ ಅಯು ಬರಲಿಕ್ಕೆ ಅವಕಾಶ ಇತ್ತು. ಅದಕ್ಕೆ ಅಪವಾದವಾಗಿ ಈ ಸೂತ್ರವನ್ನು ಹೇಳಿದ್ದರಿಂದಾಗಿ ಇಲ್ಲಿ ಪೂರ್ವರೂಪವೇನೇ ಬರುತ್ತೆ, ಅಯಾದೇಶ ಎನ್ನುವಂತಹದ್ದು ಬರೋದಿಲ್ಲ. ಹರೇ ಹರೇವ ಅಂತ ಆಗತ್ತೆ. ಅದೇ ರೀತಿಯಲ್ಲಿ ವಿಷ್ಣೋ ಅವ ಅಂತ ಇರುವಾಗಲೂ ಕೂಡ ವಿಷ್ಣೋ ಅನ್ನುವಲ್ಲಿ ಓಕಾರ ಇದೆ, ಪದಾಂತವಾದಂತಹ ಏಂಗ್ವರ್ಣ, ಅದರ ಪರದಲ್ಲಿ ಅವ ಎನ್ನುವಲ್ಲಿ ಮತ್ತೆ ಹ್ರಸ್ವವಾದ ಅಕಾರ ಪರದಲ್ಲಿ ಇರೋದರಿಂದಾಗಿ ಓಕಾರವೇನೇ ಆದೇಶವಾಗಿ ಬರುತ್ತೆ. ಅರ್ಥಾತ್ ವಿಷ್ಣೋವಾ ಅಂತ ರೂಪ ಸಿದ್ಧ ಆಗತ್ತೆ. ಇಲ್ಲೂ ಕೂಡ ವಾಂತಾದೇಶ, ಅರ್ಥಾತ್ ಆ ಏಚೋ ಯವಾಯಾವಹ ಸೂತ್ರದಿಂದಾಗಿ ಅವು ಎನ್ನುವ ಆದೇಶವು ಬರುವುದಿಲ್ಲ, ಅದಕ್ಕೆ ಅಪವಾದವಾಗಿ ಹೇಳಿದ್ದರಿಂದ ಅಂತ ಆಗತ್ತೆ.
ಇನ್ನು ಅದೇ ರೀತಿಯಲ್ಲಿ ಮುಂದಿನ ಸೂತ್ರವನ್ನು, ಅಂದರೆ ಇಲ್ಲಿಗೆ ಅತ್ಸಂಧಿ ಮುಗಿಯಿತು. ಆ್ಯಕ್ಚುಲಿ ಅಂದರೆ ಅತ್ಸಂಧಿ ಮುಗಿಯಿತು, ಅಚ್ಚುಗಳಿಗೆ ಹೇಳುವ ಸಂಧಿ. ಮುಂದೆ ಹೇಳುವಂಥದ್ದೆಲ್ಲ ಪ್ರಕೃತಿ ಭಾವ ಸಂಧಿಯನ್ನು ಹೇಳ್ತಾನೆ. ಪ್ರಕೃತಿ ಭಾವ ಅಂತ ಹೇಳಿದರೆ ಅದು ಪ್ರಕೃತಿ ಅಂದರೆ ಪ್ರಕೃತಿ ಅಂದರೆ ಸ್ವಾಭಾವಿಕವಾಗಿ ಅಂತ ಅರ್ಥ. ಸ್ವಭಾವ ಪ್ರಕೃತ್ಯಾ ಭವತಿ ಇತಿ ಪ್ರಕೃತಿ ಭಾವ. ಪ್ರಕೃತ್ಯಾ ಭವತಿ ಅಂದರೆ ತನ್ನ ನಿರ್ವಿಕಾರ ಸ್ವರೂಪದಿಂದ ಇರುವುದು ಅಂತ ಅರ್ಥ. ಯಾವುದೇ ರೀತಿಯಾದ ವಿಕಾರ ಆಗಲ್ಲ ಅಂತ. ಅದು ಆಗೋದಾದರೆ ಅಚ್ಚುಗಳಿಗೆ ಆಗಬೇಕಿತ್ತು, ಅದು ಆಗಲ್ಲ ಅಂತ ಹೇಳ್ತಾನೆ. ಹಾಗಾಗಿ ಅತ್ಸಂಧಿಯಲ್ಲೇ ಇದೂ ಒಂದು ವಿಭಾಗ ಪ್ರಕೃತಿ ಭಾವ ಎನ್ನುವುದು. ಹಾಗಾಗಿ ಅದನ್ನು ಅತ್ಸಂಧಿ ಅಂತ ಇಟ್ಟುಕೊಂಡು ಮುಂದುವರಿಸ್ತಾ ಇದ್ದಾನೆ. ಹಾಗೆ ಸರ್ವತ್ರ ವಿಭಾಷಾ ಗೋಹೋ ಅಂತ, ಸರ್ವತ್ರ ವಿಭಾಷಾ ಗೋಹೋ ಇದು ತ್ರಿಪದ ಸೂತ್ರ. ಏಂಗ ಪದಾಂತಾದತಿ ಎನ್ನುವ ಸೂತ್ರದಿಂದ ಪದಾಂತಾತ್ ಅತಿ ಎನ್ನುವುದನ್ನು ಅನು ಅನುವೃತ್ತಿ ಮಾಡಿದ್ದೇವೆ. ಇನ್ನೊಂದು ಪ್ರಕೃತ್ಯಾಂತಪಾದಂ ಅಂತ ಒಂದು ಸೂತ್ರ ಇದೆ. ಆ ಪ್ರಕೃತ್ಯಾಂತಪಾದಂ ಎನ್ನುವಂಥ ಸೂತ್ರದಿಂದಾಗಿ ಅದು ಪೂರ್ತಿ ಪ್ರಕೃತ್ಯಾಂತಪಾದಂ ಅವ್ಯಯ ಪರೇ ಅಂತ ಸೂತ್ರ ಹೇಳ್ತಾನೆ. ಅಲ್ಲಿ ಇರುವಂಥ ಪ್ರಕೃತ್ಯ ಎನ್ನುವುದನ್ನು ಅನುವೃತ್ತಿ ಮಾಡಿದ್ದೇವೆ. ತಥಾಚ ಪ್ರಕೃತ್ಯ ಅಂದರೆ ಹಿಂದೆ ಹೇಳಿದಂತೆ ನಿರ್ವಿಕಾರ ಸ್ವರೂಪದಿಂದ ಇರುವುದು ಅಂತ ಅರ್ಥ. ತಥಾಚ ಹಿಂದಿನ ಸೂತ್ರ, ಇದಕ್ಕಿಂತ ಹಿಂದಿನ ಸೂತ್ರದಲ್ಲಿ ಏನು ಮಾಡಿದ್ದಾರೆ ಅಂದರೆ ವೇದಕ್ಕೆ ಸಂಬಂಧಪಟ್ಟ ವಿಷಯವನ್ನು ಹೇಳಿದ್ದಾರೆ. ಹಾಗಾಗಿ ವೇದಕ್ಕೆ ಸಂಬಂಧಪಟ್ಟ ವಿಷಯ ಹೇಳಿದ್ರಿಂದ ಮುಂದೆಯೂ ಕೂಡ ವೇದಕ್ಕೆ ಸಂಬಂಧಪಟ್ಟದ್ದೇ ಅಂತ ತಿಳಿಬಾರದು ಅನ್ನೋದಕ್ಕೋಸ್ಕರ ಸರ್ವತ್ರ ಅನ್ನೋ ಶಬ್ದವನ್ನು ಪ್ರಯೋಗ ಮಾಡಿದ್ದಾರೆ. ಸರ್ವತ್ರ ಶಬ್ದವನ್ನು. ತಥಾಚ ಸರ್ವತ್ರ ಅಂದರೆ ಬರೀ ವೇದದಲ್ಲಿ ಮಾತ್ರ ಅಲ್ಲ, ಲೌಕಿಕದಲ್ಲಿ ವ್ಯವಹಾರದಲ್ಲೂ ಕೂಡ ಈ ಕಾರ್ಯ ಬರುತ್ತೆ ಅಂತ ಅರ್ಥ. ತಥಾಚ ಹಾಗಾದರೆ ಒಟ್ಟು ಸೂತ್ರಾರ್ಥ ಏನಾಗತ್ತೆ ಅಂತ ಹೇಳಿದರೆ, ಇಲ್ಲಿ ಗೋಹೋ ಅನ್ನುವಂಥದ್ದು ಸೂತ್ರದಲ್ಲಿದೆ. ಇಲ್ಲಿ ಏಂಗಹ ಅನ್ನೋದನ್ನೇನು ಅನುವೃತ್ತಿ ಮಾಡಿದ್ವಿ, ಅದು ಗೋಹೋ ಅನ್ನೋದಕ್ಕೆ ವಿಶೇಷಣ. ತಥಾಚ ವಿಶೇಷಣಂ ತದಂತಸ್ಯ ಸಂನಾಸ್ಯಾತ್ ಅಂತ ಇದ್ರೆ ಹೇಳಿರೋದ್ರಿಂದಾಗಿ ಆ ಪರಿಭಾಷೆಯಿಂದ ಏಂಗಂತಸ್ಯ ಅಂತ ಸೂತ್ರಾರ್ಥ ಆಗ. ಹಾಗಾದರೆ ಒಟ್ಟು ಅರ್ಥ ಏನು? ಲೋಕೆ ಸರ್ವತ್ರ ಅಂದರೆ ಲೋಕದಲ್ಲಿ ಮತ್ತು ವೇದದಲ್ಲಿ ಅಂತ ಅರ್ಥ. ಏಂಗಂತಸ್ಯ ಗೋಹೋ ಅತಿ ವಿಭಾಷಾ ಅಂತ ಹೇಳಿದ್ರಿಂದ ವಾ ಪ್ರಕೃತ್ಯ ಅನ್ನೋದು ಅನುವೃತ್ತಿ ಆದದ್ರಿಂದ ಪ್ರಕೃತಿ ಭಾವ ಪದಾಂತೆ ಏಂಗ ಪದಾಂತಾದತಿ ಅಂತ ಪದಾಂತ ಅನ್ನೋದು ಅನುವೃತ್ತಿ ಆಗಿದೆ. ತಥಾಚ ಲೋಕೆ ವೇದೇ ಚ ಏಂಗಂತಸ್ಯ ಗೋಹೋ ಅತಿ ವಾ ಪ್ರಕೃತಿ ಭಾವ ಪದಾಂತೆ ಅಂತ.
ಇಷ್ಟು ಸೂತ್ರಾರ್ಥ ಲಭ್ಯ ಆಗತ್ತೆ. ಈಗ ಈ ಅಂದರೆ ಒಟ್ಟು ಅಭಿಪ್ರಾಯ ಏನು? ಲೋಕದಲ್ಲಿಯೂ ವೇದದಲ್ಲಿಯೂ ಎಂಗಂತವಾದ ಗೋಶಬ್ದಕ್ಕೆ ಹ್ರಸ್ವ ಅಕಾರ ಪರವಾದಾಗ ವಿಕಲ್ಪವಾಗಿ ಪ್ರಕೃತಿ ಭಾವ ಬರುತ್ತದೆ ಅಂತ ಸೂತ್ರಾರ್ಥ ಆಗತ್ತೆ. ಈಗ ಉದಾಹರಣೆ ಯಾವುದು ಅಂತ ಹೇಳಿದರೆ ಗೋ ಅಗ್ರಂ ಅಂತ ಇದೆ. ಗೋ ಅಗ್ರಂ, ಗೋ ಅಗ್ರಂ ಎನ್ನುವಲ್ಲಿ ಈಗ ಗೋ ಶಬ್ದಕ್ಕೆ ಏಂಗಂತವಾದ ಗೋ ಶಬ್ದ ಇದೆ ಇಲ್ಲಿ. ಆ ಗೋ ಶಬ್ದಕ್ಕೆ ಅತ್ ಅಂದರೆ ಹ್ರಸ್ವವಾದ ಅಕಾರವು ಪರದಲ್ಲಿ ಇದೆ. ಅದು ಪರದಲ್ಲಿ ಇರೋದರಿಂದಾಗಿ ಇಲ್ಲಿ ಪ್ರಕೃತಿ ಭಾವ ಎನ್ನುವುದು ಬರುತ್ತೆ. ಪ್ರಕೃತಿ ಭಾವ ಎನ್ನುವುದು ಬಂತು ಅಂತಾದರೆ ಗೋ ಅಗ್ರಂ ಹಾಗೆ ಇರುತ್ತೆ. ಅದು ವಾ ಅಂತ ಹೇಳಿದ್ದಾರೆ, ವಿಕಲ್ಪ ಅಂತ ಹೇಳಿದ್ದಾರೆ. ವಿಕಲ್ಪ ಅಂತ ಹೇಳಿದ್ದರಿಂದಾಗಿ ಹಾಗಾದರೆ ಬರದೇ ಹೋದರೆ, ಗೋ ಅಗ್ರಂ ಅನ್ನುವಲ್ಲಿ ಪ್ರಕೃತಿ ಭಾವ ಬರದೇ ಹೋದರೆ ಪೂರ್ವ ಸೂತ್ರದಿಂದ ಎಂಗಪ್ಪದಾಂತಾದತಿ ಎಂಬ ಸೂತ್ರದಿಂದಾಗಿ ಪೂರ್ವರೂಪ ಎನ್ನುವುದು ಬರುತ್ತೆ, ಹೊರತಾಗಿ ಏಚೋ ಯವ ಯಾವಹ ಬರಲ್ಲ. ಹಾಗೆ ಗೋಗ್ರಂ ಅಂತ ರೂಪ ಸಿದ್ಧ ಆಗತ್ತೆ ಅಂತ. ಇನ್ನು ಇದರ ಮೇಲೆ ಒಂದು ಪ್ರಶ್ನೆಯನ್ನು ಮಾಡ್ತಿದ್ದಾರೆ, ಏಂಗಂತಸ್ಯ ಕಿಂ ಅಂತ. ಇಲ್ಲಿ ಲೋಕೇ ವೇದೇ ಚ ಏಂಗಂತಸ್ಯ ಗೋಹೋ ಅತಿ ವಾ ಪ್ರಕೃತಿ ಭಾವ ಅಂತ ಹೇಳಿದ್ರಲ್ವ, ಏಂಗಂತ ಅಂತ ಯಾಕೆ ಹೇಳ್ತೀರಿ, ಏಂಗಂತ ಅಂತ ಹೇಳಬೇಡಿ ಅಂದರೆ ಆಗ ಸೂತ್ರಾರ್ಥ ಏನಾಗುತ್ತೆ? ಲೋಕೇ ವೇದೇ ಚ ಗೋಹೋ ಅತಿ ವಾ ಪ್ರಕೃತಿ ಭಾವ ಪದಾಂತೆ ಅಂತ ಸೂತ್ರಾರ್ಥ ಆಗತ್ತೆ. ಹೀಗೆ ಏನಾದರೂ ಒಂದು ವೇಳೆ ಸೂತ್ರಾರ್ಥ ಆಯಿತು ಅಂತಾದರೆ ಏಂಗಂತಸ್ಯ ಅನ್ನೋದನ್ನು ಅನುವೃತ್ತಿ ಮಾಡದೇ ಹೋದರೆ ಆಗ ಸೂತ್ರಾರ್ಥ ಏನಾಗತ್ತೆ? ಹೀಗೆ ಸೂತ್ರಾರ್ಥ ಆಯಿತು. ಆವಾಗ ಒಂದು ಕಡೆಯಲ್ಲಿ ಚಿತ್ರಗ್ವಗ್ರಂ ಎನ್ನುವಲ್ಲಿ ಸಮಸ್ಯೆ ಬರುತ್ತೆ. ಯಾಕೆ ಅಂದರೆ ಚಿತ್ರಗು ಅಗ್ರಂ ಎನ್ನುವಲ್ಲೂ ಕೂಡ ಚಿತ್ರಗು ಅನ್ನುವಂಥ ಶಬ್ದಕ್ಕೆ ಪರದಲ್ಲಿ ಅಗ್ರಂ ಅಂತ ಇದೆ. ಆದ್ದರಿಂದ ಅಲ್ಲೂ ಏನಾಗಬೇಕಾಗ್ತಿತ್ತು ಅಂದರೆ ಪ್ರಕೃತಿ ಭಾವ ಬರಲಿ ಅಂತ ಆಪತ್ತಿ. ಆದರೆ ಪ್ರಕೃತಿ ಭಾವ ನಮಗೆ ಅಲ್ಲಿ ಇಷ್ಟವಲ್ಲ. ಯಾಕೆ? ಅಲ್ಲೂ ಗೋ ಶಬ್ದ ಇದೆ, ಚಿತ್ರಗು ಅನ್ನುವಲ್ಲಿ ಗೋ ಶಬ್ದ ಇದೆ. ಅಲ್ಲ, ಗೋ ಶಬ್ದ ಎಲ್ಲಿದೆ ಅಲ್ಲಿ ಅಂತ ಕೇಳಿದರೆ ನೋಡಿ, ಚಿತ್ರಗ್ವಗ್ರಂ ಅನ್ನುವಲ್ಲಿ ಚಿತ್ರಗು ಅನ್ನುವಂಥದ್ದು ಗೋ ಶಬ್ದ, ಅಲ್ಲಿ ಗೋ ಅನ್ನೋದು ಗೋ ಶಬ್ದ. ಅದು ಹೇಗೆ ಅಂತ ಹೇಳಿದರೆ ಚಿತ್ರಾಹ ಗಾವಹ ಯಸ್ಯ ಸಹ ಚಿತ್ರಗುಹು ಅಂತ ಆಗತ್ತೆ. ನಾನಾ ಬಣ್ಣದ ಹಸುವುಳ್ಳವನು ಅಂತ ಅರ್ಥ, ಹಸುವುಳ್ಳಂಥ ವ್ಯಕ್ತಿ ಅರ್ಥಾತ್. ಚಿತ್ರಗು ಅಂದರೆ ಹಸುವುಳ್ಳ ವ್ಯಕ್ತಿ ಅಂತ. ಹೇಗೆ ಚಕ್ರಂ ಪಾಣಿಹಿ ಯಸ್ಯ ಸಹ ಅಂತ ಹೇಳಿದಾಗ ಚಕ್ರವೂ ಅಲ್ಲ ಪಾಣಿಯೂ ಅಲ್ಲ, ಮತ್ತೇನು ಕೃಷ್ಣ ಅಂತ ಅರ್ಥ ಆಗಿಬಿಡುತ್ತೆ.
ಹಾಗೆ ಇಲ್ಲಿ ಚಿತ್ರಗು ಚಿತ್ರಾಹ ಗಾವಹ ಯಸ್ಯ ಸಹ ಅಂತ ಹೇಳಿದ್ದರಿಂದಾಗಿ ನಾನಾ ಬಣ್ಣದ ಹಸುವು ಅಂತ, ಹಸುವುಳ್ಳವನು ಅಂತ ಅರ್ಥ. ಹಾಗೆ ಚಿತ್ರಗು ಅಂತ ಆಗಿದೆ. ಅಲ್ಲೇನಾಗುತ್ತೆ, ಗೋ ಶಬ್ದಕ್ಕೆ ಬಹುವ್ರೀಹಿ ಸಮಾಸ ಆದ ಮೇಲೆ ಹ್ರಸ್ವವನ್ನು ಹೇಳ್ತಾನೆ. ಹಾಗಾಗಿ ಗೋ ಅನ್ನುವಲ್ಲಿ ಓಕಾರಕ್ಕೆ ಹ್ರಸ್ವ ಯಾವುದು ಅಂತ ವಿಚಾರ ಮಾಡಿ ಉಕಾರ ಅಂತ ಇಟ್ಟುಕೊಂಡು ಆ ಉಕಾರ ಬಂದಿದೆ ಅಲ್ಲಿ, ಚಿತ್ರಗು ಅಂತಾಗಿದೆ. ತಥಾಚ ಈಗ ನಾವೇನಾದರೂ ಸೂತ್ರಾರ್ಥ ಲೋಕೆ ವೇದೇಚ ಗೋ ಶಬ್ದಸ್ಯ ಅತಿಪರೇ ವಾ ಪ್ರಕೃತಿ ಭಾವ ಅಂತ ಹೇಳಿಬಿಟ್ರೆ ಇಲ್ಲೂ ಕೂಡ ಗೋ ಶಬ್ದ ಇದೆ. ಹಾಗಾಗಿ ಇಲ್ಲೂ ಕೂಡ ಹತ್ತು ಪರದಲ್ಲಿ ಇರೋದ್ರಿಂದ, ಅವರ್ಣ ಪರದಲ್ಲಿ ಇರೋದ್ರಿಂದ ಹ್ರಸ್ವಾಕಾರ, ಹಾಗಾದರೆ ಇಲ್ಲೂ ಕೂಡ ಏನಾಗ್ತಾ ಇತ್ತು ಅಂತಂದರೆ ಪ್ರಕೃತಿ ಭಾವ ಬರ್ತಾ ಇತ್ತು. ಆ ಪ್ರಕೃತಿ ಭಾವ ಬರಬಾರದು ಅನ್ನೋದಕ್ಕೋಸ್ಕರವಾಗಿ ಏನು ಮಾಡಿದ್ದು ಅಂದರೆ ಏಂಗಂತಸ್ಯ ಅಂತ ಹೇಳಿದ್ದು. ಈಗ ಸೂತ್ರಾರ್ಥ ಏನಾಯಿತು? ಲೋಕೆ ವೇದೇಚ ಏಂಗಂತಸ್ಯ ಗೋಹೋ ಅತಿಪರೆ ಅಂತಾಯಿತು. ಆಗ ಗೋಶಬ್ದ ಏಂಗಂತವಾದ ಗೋಶಬ್ದಕ್ಕೆ ಅತ್ಪರದಲ್ಲಿದ್ದಾಗ ಮಾತ್ರ ಪ್ರಕೃತಿ ಭಾವ. ಪ್ರಕೃತದಲ್ಲಿ ಚಿತ್ರಗು ಅನ್ನುವಲ್ಲಿ ಉಕಾರ ಎನ್ನುವುದು ಏಂಗಂತವಾಗಿಲ್ಲ, ಆದ್ದರಿಂದಾಗಿ ಹಾಗಾಗಿ ಅಲ್ಲಿ ಈ ಸೂತ್ರದಿಂದಾಗಿ ಪ್ರಕೃತಿ ಭಾವ ಎನ್ನುವುದು ಬರಲ್ಲ. ಹೊರತಾಗಿ ಇಕೋ ಎಣಚಿ ಸೂತ್ರದಿಂದಾಗಿ ಯಣಾದೇಶವು ಬಂದು ಚಿತ್ರಗ್ವಗ್ರಂ ಅಂತ ರೂಪ ಆಗತ್ತೆ. ಇನ್ನು ಇದರ ಮೇಲೆ ಇನ್ನೊಂದು ಪ್ರಶ್ನೆಯನ್ನು ಮಾಡ್ತಾರೆ. ಅಲ್ಲ, ಚಿತ್ರಗೂ ಅಗ್ರಂ ಅಂತ ಇರುವಾಗ ಚಿತ್ರಗೂ ಅನ್ನುವಲ್ಲಿ ಗೋ ಶಬ್ದಕ್ಕೆ ಉಕಾರ ಬಂದಿದೆ. ಉಕಾರ ಬಂದಿದೆ ಅಂದ ಮೇಲೆ ಹಾಗಾದರೆ ಗೋ ಶಬ್ದ ಇಲ್ವೇ ಇಲ್ಲ ಅಲ್ಲಿ. ಗೋ ಅನ್ನೋದಕ್ಕೆ ಉಕಾರ ಬಂದು ವಿಕಾರವಾಗಿದೆ, ಆದ್ದರಿಂದಾಗಿ ತಥಾಚ ಗೋ ಶಬ್ದ ಎನ್ನುವುದು ಇಲ್ವೇ ಇಲ್ಲ ಅಲ್ವಾ ಅಂತ ಹೇಳಿದರೆ ಅದಕ್ಕೆ ಒಂದು ಪರಿಭಾಷೆ ಇದೆ ನಮ್ಮಲ್ಲಿ ವೈಯಾಕರಣರಲ್ಲಿ. ಏನು ಅಂತ ಹೇಳಿದರೆ ಆ ಪರಿಭಾಷೆ ಎನ್ನುವಂತಹದ್ದು ಏಕದೇಶ ವಿಕೃತಂ ಅನನ್ಯವತ್ ಅಂತ. ಅಂದರೆ ವೇ ಏಕದೇಶ ವಿಕೃತಂ, ಒಂದು ಯಾವುದಾದ್ರೂ ಒಂದು ಅಂಶ ಎನ್ನುವಂತಹದ್ದು ವ್ಯತ್ಯಾಸ ಆದ ಕೂಡಲೇ ಅದು ಅದು ಅಲ್ಲ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಪ್ರಕೃತದಲ್ಲೂ ಕೂಡ ಏಕದೇಶ ಎನ್ನುವಂತಹದ್ದು ಏಕದೇಶ ವಿಕೃತಂ ಅನನ್ಯವತ್. ಈಗ ಉದಾಹರಣೆಗೆ ಒಂದು ನಾಯಿ ಇದೆ, ನಾಯಿಗೆ ಸ್ವಲ್ಪ ಬಾಲವನ್ನು ಕತ್ತರಿಸಿದ್ವಿ, ಅದು ಒಂದು ಏಕದೇಶ ಎನ್ನುವುದು ವಿಕಾರ ಆಯಿತು. ಅಂದ ಮಾತ್ರಕ್ಕೆ ಯಾರಾದರೂ ಕೂಡ ಇದು ನಾಯಿ ಅಲ್ಲ ಅಂತ ಹೇಳ್ತಾರ? ನಾಯಿ ಅಂತಲೇ ಕರೀತಾರೆ. ಹೇಗೋ ಅದೇ ರೀತಿಯಲ್ಲಿ ಗೋ ಅನ್ನುವಲ್ಲಿ ಓಕಾರ ಹೋಗಿ ಉಕಾರ ಬಂದಿದೆ ಅಷ್ಟೇ. ಆದ್ದರಿಂದ ಒಂದು ಪ್ರದೇಶ ಮಾತ್ರ ಸ್ವಲ್ಪ ವಿಕಾರ ಆದ ಕೂಡಲೇ ಅದು ಗೋಶಬ್ದ ಅಲ್ಲ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಹಾಗಾಗಿ ಗೋಶಬ್ದವೇ ಆಗಿದೆ. ಆದ್ದರಿಂದ ಇಲ್ಲಿ ಆಪತ್ತಿ ಬರ್ತಾ ಇತ್ತು. ಅದರ ವಾರಣೆಗೋಸ್ಕರ ಎಂಗಂತಸ್ಯ ಅಂತ ಹೇಳಿದ್ದು ಸರಿಯಾಗಿದೆ ಅಂತ.
ಸೂತ್ರಾರ್ಥ. ಇನ್ನು ಇದರ ಮೇಲೆ ಮತ್ತೊಂದು ಪ್ರಶ್ನೆಯನ್ನು ಮಾಡಿದ್ದಾರೆ. ಏನು? ಪದಾಂತೆ ಕಿಂ ಅಂತ. ಪದಾಂತದಲ್ಲಿರುವ ಗೋಶಬ್ದ ಅಂತ ಯಾಕೆ ಹೇಳಿದ್ದು ಅಂತ. ಒಂದು ವೇಳೆ ಪದಾಂತೆ ಅಂತ ಹೇಳದೇ ಇದ್ದರೆ ಲೋಕೆ ವೇದೇ ಚ ಏಂಗಂತಸ್ಯ ಗೋಹೋ ಅತಿ ವಾ ಪ್ರಕೃತಿ ಭಾವ ಅಷ್ಟೇ ಸೂತ್ರಾರ್ಥ ಆಗ್ತಿತ್ತು. ಇಲ್ಲಿ ಹೀಗೆ ಹೇಳಿಬಿಟ್ರೆ ಆಗ ಗೋ ಶಬ್ದಕ್ಕೆ ಪಂಚಮಿ ವಿಭಕ್ತಿಯನ್ನು ಮಾಡುವಾಗ ಅಲ್ಲಿ ಏನಾಗುತ್ತೆ? ಗೋ ङಸ್ ಅಂತ ಪ್ರತ್ಯಯ. ಆ ङಸ್ ಅನ್ನೋದು ಸುಪ್ರತ್ಯಯ, ಸುಪ್ರತ್ಯಯ ಸೇರಿದಾಗ ಪದಾಂತವಾಗತ್ತೆ. ಆದರೆ ಗೋ ಅನ್ನುವಂಥ ಏನು ಶಬ್ದ ಪ್ರಾತಿಪದಿಕ ಇದೆ, ಆ ಪ್ರಾತಿಪದಿಕಕ್ಕೆ ಪರದಲ್ಲಿ ङಸ್, ङಸ್ಸಲ್ಲಿ ङಕಾರ ಹೋಗುತ್ತೆ, ಆಮೇಲೆ ಅಸ್ ಅಂತ ಉಳಿಯುತ್ತೆ. ಗೋ ಅಸ್ ಅಂತ ಇರುವಾಗಲೂ ಕೂಡ ಇಲ್ಲೂ ಏನಾಗುತ್ತೆ? ಈಗ ಲೋಕೆ ವೇದೇಚ ಗೋ ಯಂಗಂತಸ್ಯ ಗೋಹೋ, ಯಂಗಂತವಾದ ಗೋ ಪ್ರಕೃ ಗೋ ಎನ್ನುವಂತಹ ಶಬ್ದಕ್ಕೆ ಗೋ ಪ್ರಾತಿಪದಿಕಕ್ಕೆ ಅತ್ತು ಪರದಲ್ಲಿರೋದ್ರಿಂದ ಇಲ್ಲೂ ಪ್ರಕೃತಿ ಭಾವ ಬರಲಿ ಅಂತ ಆಪತ್ತಿ ಬರ್ತಿತ್ತು. ಅದರ ನಿವಾರಣೆಗೋಸ್ಕರವಾಗಿ ಏನು ಮಾಡಿದ್ದು? ಪದಾಂತೆ ಅಂತ ಹೇಳಿದ್ದು. ಪ್ರಕೃತದಲ್ಲಿ ಗೋ ಶಬ್ದ ಗೋ ಅಸ್ ಅಂತ ಇರುವಾಗ ಅಸ್ ಪ್ರತ್ಯಯ ಸೇರಿದ ಮೇಲೆ ಪದಾಂತ ಆಗತ್ತೆ ಹೊರತು ಅಲ್ಲಿ ತನಕ ಪದಾಂತ ಆಗಲ್ಲ. ಯಾಕೆಂದರೆ ಸುಪ್ತಿಂಗಂತಂ ಪದಂ ಅಂತ ಹಿಂದೆ ಹೇಳಿದ್ದೇವೆ. ಹಾಗಾಗಿ ಇನ್ನು ಸುಬಂತವಾಗಿಲ್ಲ, ಆದ್ದರಿಂದ ಪದ ಸಂಜ್ಞೆ ಇಲ್ಲ, ಅದರಿಂದ ಅಲ್ಲಿ ಪ್ರಕೃತಿ ಭಾವ ಬರೋದಿಲ್ಲ. ಹೊರತಾಗಿ ಪೂರ್ವರೂಪ ಎನ್ನುವುದು ಬಂದು ಗೋಸ್, ಆಮೇಲೆ ಸಕಾರಕ್ಕೆ ಋತ್ವ ಮತ್ತು ವಿಸರ್ಗ ಬಂದು ಅಲ್ಲಿ ಗೋಹೋ ಅಂತ ರೂಪ ಆಗತ್ತೆ. ಇಷ್ಟು ಹೇಳಿದ ಮೇಲೆ ಈ ಸೂತ್ರದಲ್ಲಿ ಇನ್ನೊಂದು ಅಂಶವನ್ನು ವಿಚಾರ ಮಾಡ್ತಾರೆ. ಏನು ಅಂದರೆ ಇಲ್ಲಿ ಸರ್ವತ್ರ ವಿಭಾಷಾ ಗೋಹೋ ಅಂತ ಹೇಳಿದರು. ವಿಭಾಷಾ ಅನ್ನುವಂಥ ಶಬ್ದವನ್ನು ಪ್ರಯೋಗ ಮಾಡಿದ್ದಾರೆ. ವಿಭಾಷಾ ಅಂದರೆ ಅರ್ಥ ಏನು? ವಿಕಲ್ಪ ಅಂತ. ವಿಕಲ್ಪ ಅನ್ನುವ ಅರ್ಥವನ್ನು ಹೇಳುವ ಶಬ್ದ ಪ್ರಯೋಗ ಮಾಡಬೇಕು ಅಂದರೆ ವಾ ಅಂತಲೂ ಮಾಡಬಹುದು, ವಿಭಾಷಾ ಅಂತಲೂ ಮಾಡಬಹುದು, ಬಹುಲಂ ಅಂತಲೂ ಮಾಡಬಹುದು. ಇವೆಲ್ಲವೂ ಕೂಡ ವಿಕಲ್ಪ ಅನ್ನುವ ಅರ್ಥವನ್ನು ಸೂಚನೆ ಸೂಚಿಸುವಂತಹ ಶಬ್ದಗಳು. ಹಾಗಾಗಿ ವಿಭಾಷಾ ಅನ್ನುವುದು ಮೂರು ಅಕ್ಷರಗಳಿದ್ದಾವೆ. ಅದೇ ಒಂದು ವೇಳೆ ವಾ ಅನ್ನುವಂಥ ಶಬ್ದವನ್ನು ಪ್ರಯೋಗ ಮಾಡಿದರೆ ಒಂದೇ ಅಕ್ಷರವಾಗತ್ತೆ. ಹಾಗಾಗಿ ಸರ್ವತ್ರ ವಾ ಗೋಹೋ ಅಂತ ಹೇಳ್ಬೋದಿತ್ತು. ಸೂತ್ರ ಇದಕ್ಕಿಂತಲೂ ಕೂಡ ಲಘು ಆಗ್ತಿತ್ತು. ಆದರೆ ವಿಭಾಷಾ ಅಂತ ಹೇಳಿದಾಗ ಗೌರವ ಬಂತಲ್ವ, ಗುರುಭೂತವಾದಂಥ ಸೂತ್ರವನ್ನು ರಚನೆ ಮಾಡಿದರೆ ಅದರಿಂದಾಗಿ ಗೌರವ ಬಂತಲ್ವೇ ಅಂತ ಕೇಳಿದರೆ ಅದಕ್ಕೆ ಹೇಳ್ತಾರೆ, ಇಲ್ಲ, ಅಲ್ಲಿ ಗೌರವ ಎನ್ನುವಂಥದ್ದಿಲ್ಲ. ಯಾಕೆ ಅಂದರೆ ನಮ್ಮಲ್ಲಿ ಒಂದು ಪರಿಭಾಷೆ ಇದೆ. ಏನು ಅಂತಂದರೆ ಈ ವಿಭಾಷಾ ಅಂದರೆ ಈ ಇವುಗಳಿಗೆ ಪರ್ಯಾಯ ಶಬ್ದಗಳಲ್ಲಿ ಪರ್ಯಾಯ ಶಬ್ದಾನಾಂ ಗೌರವಲಾಘವ ವಿಚಾರ ನಾಸ್ತಿ ಅಂತ. ಅಂದರೆ ಪರ್ಯಾಯವಾಚಕ ಶಬ್ದಗಳನ್ನು ಹೇಳುವಾಗ ಆ ಸಂದರ್ಭದಲ್ಲಿ ಗೌರವ ಲಾಘವ ಪ್ರಶ್ನೆಯನ್ನು ಮಾಡಬಾರದು ಅಂತ ಪರಿಭಾಷೆಂದು ಶೇಖರ ಅಂತ ವ್ಯಾಕರಣದ ಒಂದು ಗ್ರಂಥ, ಅಲ್ಲಿ ವಿಚಾರ ಮಾಡಿದ್ದಾರೆ ಇದರ ಬಗ್ಗೆ. ಅದು ದೊಡ್ಡ ವಿಷಯ. ಅಂತೂ ಇಷ್ಟೇ ವಿಷಯ, ಎಲ್ಲಿ ಪರ್ಯಾಯ ಶಬ್ದಗಳ ಪ್ರಯೋಗ ಮಾಡುವಾಗ ಅಲ್ಲಿ ಗೌರವ ಲಾಘವ ಚಿಂತನೆ ಎನ್ನುವಂತಹದ್ದು ಇಲ್ಲ. ಹಾಗಾಗಿ ಅನ್ನತರ ಅನ್ಯತರಸ್ಯಾಮ್ ಅಂತಲೂ ಬಳಸಬಹುದು, ವಿಭಾಷಾ ಅಂತಲೂ ಬಳಸಬಹುದು, ಬಹುಲಂ ಅಂತಲೂ ಬಳಸಬಹುದು, ವಾ ಅಂತಲೂ ಬಳಸಬಹುದು, ಏನು ಬೇಕಾದರೂ ಬಳಸಬಹುದು. ಆದ್ದರಿಂದ ಪ್ರಕೃತದಲ್ಲಿ ವಿಭಾಷಾ ಅಂತ ಹೇಳಿದ್ದು ಅದೇನು ಗೌರವ ದೋಷ ಅಲ್ಲ ಅಂತ ಹೇಳ್ತಾರೆ. ಇಷ್ಟು ಸಾಕು.
ಸರಿ ಸರಿ.
ಆಯ್ತು.